ಇಂದಿನ ಡ್ರೈ ಅರಿಶಿಣ ಮಾರುಕಟ್ಟೆ ಬೆಲೆ ನೋಡೋಣ ಬನ್ನಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ದಿನನಿತ್ಯ ಬಿಡುತ್ತಿರುವ ವಿಡಿಯೋ ನೋಟಿಫಿಕೇಷನ್ದಿಂದ ತಮ್ಮೆಲ್ಲರಿಗೂ ನೋಟಿಫಿಕೇಷನ್ದಿಂದ ತಮ್ಮೆಲ್ಲರಿಗೂ ಬರ್ತಾ ಇರ್ತಾವ. ಬೆಲ್ ಬಟನ್ ಕ್ಲಿಕ್ ಮಾಡಿ. ಒಳ್ಳೆಯ ಮಾಹಿತಿ. ಒಂದು ಕ್ವಿಂಟಲ್ಗೆ ಹದಿಮೂರು ಸಾವಿರದ ನಾನ್ನೂರು ರೂಪಾಯಿ ಒಂದು ಕ್ವಿಂಟಲ್ಗೆ. ಒಳ್ಳೆ ಚೆನ್ನಾಗಿ ಕ್ವಾಂಟಿಟಿ ಅಂದರೆ ಸ್ವಲ್ಪ ಇದು ಮೀಡಿಯಮ್ದಲ್ಲಿ ಮಧ್ಯಮದಲ್ಲಿ ಇದ್ದಿದ್ದು ಕ್ವಾಂಟಿಟಿ. ಒಳ್ಳೆ ಅರಿಶಿಣ, ಡ್ರೈ ಅರಿಶಿಣ ಹದಿನಾಲ್ಕು ಸಾವಿರದ ಮುನ್ನೂರು ರೂಪಾಯಿ. ಚೆನ್ನಾಗಿ ಕ್ವಾಂಟಿಟಿ ಅಂದರೆ ಸ್ವಲ್ಪ ಗುಂಡು ದಪ್ಪ ಇದ್ದಿದ್ದು ಒಳ್ಳೆ ರೇಟ್ ಐತಿ ಅರಿಶಿಣ. Turmeric rate ಅರಿಶಿಣ ಬೆಲೆ ಹದಿನಾಲ್ಕು ಸಾವಿರದ ಆರುನೂರು ರೂಪಾಯಿ. ಚೆನ್ನಾಗಿ ಕ್ವಾಂಟಿಟಿ ಫೇಶಿಯಲ್ ಇದಕ್ಕಿಂತ ಚೆನ್ನಾಗಿ ಕ್ವಾಂಟಿಟಿ ಐತೆ. ಒಳ್ಳೆ ಅರಿಶಿಣ ರೇಟನ್ನು ನೋಡಲೇಬೇಕಾದ ತಾವು ನೋಡಿ. ಹದಿನಾಲ್ಕು ಸಾವಿರ ಒಂದು ಕ್ವಿಂಟಲ್ಗೆ ಹದಿನಾಲ್ಕು ಸಾವಿರ ರೂಪಾಯಿ ಡ್ರೈ ಅರ್ ಡ್ರೈ ಅರಿಶಿಣ. ಒಳ್ಳೆ ಚೆನ್ನಾಗಿದ್ದಿದ್ದು ಕ್ವಾಂಟಿಟಿ ಹೆಂಗದ ನೋಡಿ, ಫಸ್ಟ್ ಕ್ಲಾಸ್. ಈ ಥರ ರೇಟ್ ಇದ್ದಿದ್ದು ಫೇಶಿಯಲ್ ಅಂದರೆ ಸ್ವಲ್ಪ ಸೈಡಿಗೆ ಇದು ಬಂದಿರ್ತದೆ ಕಂಕಣವು. ಹದಿನಾಲ್ಕು ಸಾವಿರದ ಎಂಟುನೂರು, ಹದಿನಾಲ್ಕು ಸಾವಿರದ ಎಂಟುನೂರು ಡ್ರೈ ಅರಿಶಿಣ. ಸೈಡಿಗೆ ಕಂಕಣ ಬಂದಿದ್ದು, ದಪ್ಪ ಇದ್ದಿದ್ದು, ಚೆನ್ನಾಗಿದ್ದಿದ್ದು, ಒಳ್ಳೆಯ ಕ್ವಾಂಟಿಟಿ ಐತಿ ನೋಡಿ. ನೋಡೋಣ ಬನ್ನಿ. ಇದು ಹಸಿದು ಸ್ವಲ್ಪ ಇದ್ದಿದ್ದು ಅದು ಹೆಂಗೆ ಚೆನ್ನಾಗೈತೆ ನೋಡಿ. ಇನ್ನು ಅದಕ್ಕಿಂತ ಎಲ್ಲ ಫೇಮಸ್ ಅಂದರೆ ಹದಿನೈದು ಸಾವಿರ ಲಾಸ್ಟು ಬೆಲೆ. ಹದಿನೈದು ಸಾವಿರ ತನಕ ಮಡಿಯ ಮಿದ್ಯಮು ಮಡಿಯಮು ಎಲ್ಲವನ್ನು ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ನಮ್ಮ ಅರಿಶಿಣ ಮೇಲೆ ರೇಟು ಹೆಚ್ಚು ಕಮ್ಮಿ ಇರುತ್ತದೆ. ಇವತ್ತಿನ ಟೆಂಡರ್ ಆಗಿದೆ, ಒಳ್ಳೆಯ ಚೆನ್ನಾಗೈತಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದರೆ ಸಬ್ ಡ್ರೈ ಅರಿಶಿಣ ಒಳ್ಳೆ ಚೆನ್ನಾಗಿ ಕ್ವಾಂಟಿಟಿ ಹದಿನೈದು ಸಾವಿರ ತನಕ ರೇಟು ಶೇರ್ ಮಾಡಲಾಗಿದೆ. Thank you, bye.